Parappana Agrahara ಜೈಲ್ನಲ್ಲಿ ರಾಜಾತಿಥ್ಯ ವಿಡಿಯೋ ವೈರಲ್ ಕೇಸ್ ಅನೇಕ ತಿರುವು ಪಡೆದಿತ್ತು. ಇದೀಗ ವೈರಲ್ ವಿಡಿಯೋ ಹಿಂದೆ ನಟೋರಿಯಸ್ ರೌಡಿಗಳ ಕೈವಾಡ ಇರೋದು ಕಂಡುಬಂದಿದೆ.
ಸಿಗರೆಟ್ ಘಾಟು, ಎಣ್ಣೆ ಏಟು, ನಾನ್ ವೆಜ್ ಸ್ನ್ಯಾಕ್ಸು, ಉಗ್ರ ವಿಕೃತಕಾಮಿ ಕೈಯಲ್ಲೂ ಮೊಬೈಲ್. ಅಷ್ಟೇ ಅಲ್ಲ, ತಟ್ಟೆಯನ್ನೇ ತಮಟೆ ಮಾಡಿಕೊಂಡು ಭರ್ಜರಿ ಸ್ಟೆಪ್ ಹಾಕಿದ್ರು. ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳ ಮೋಜು ಮಸ್ತಿಯ ದೃಶ್ಯಗಳು ವೈರಲ್ ಆಗಿದ್ವು. ಈ ವಿಡಿಯೋ ಹಿಂದಿನ ರಹಸ್ಯ ಬಯಲಾಗಿದೆ. ಜೈಲೊಳಗೆ ಕುಣಿದಿದ್ದು ನಾನೇ ಎಂದ ರೌಡಿ ಕುದುರೆ ಮಂಜ. ದರ್ಶನ್ ಜೊತೆ ಕೂತಿದ್ದ ನಾಗನಿಂದಲೇ ವಿಡಿಯೋ ವೈರಲ್. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಪಾಲಾಗಿರುವ ದರ್ಶನ್ಗೆ ರಾಜಾತಿಥ್ಯ ನೀಡಿದ್ದ ಪ್ರಕರಣ ದೊಡ್ಡ ಸದ್ದು ಮಾಡಿತ್ತು. ಸುಪ್ರೀಂ ಕೋರ್ಟ್ ಖಡಕ್ ಸೂಚನೆ ಬೆನ್ನಲ್ಲೇ ಕೈದಿಗಳ ಮೇಲೆ ಜೈಲು ಸಿಬ್ಬಂದಿ ಹದ್ದಿನ ಕಣ್ಣಿಟ್ಟಿದ್ರು. ಇದಾದ ಕೆಲವೇ ದಿನಗಳಲ್ಲಿ ಜೈಲಿನ ಒಳಗೆ ಕೈದಿಗಳು ಎಣ್ಣೆ ಹೊಡೆಯುತ್ತಾ, ಮೊಬೈಲ್ ಬಳಸ್ತಾ ಬಿಂದಾಸಾಗಿದ್ದ ವಿಡಿಯೋಗಳು ಹೊರಬಿದ್ದಿದ್ವು. ಇದೇ ಪ್ರಕರಣದಲ್ಲಿ ಕೊಲೆ ಆರೋಪಿ ದರ್ಶನ್ ಆಪ್ತ ಧನ್ವೀರ್ ಸೇರಿದಂತೆ ಹಲವರ ವಿಚಾರಣೆಯನ್ನು ನಡೆಸಲಾಗಿತ್ತು. ಪೊಲೀಸರ ತನಿಖೆಯಲ್ಲಿ ವಿಡಿಯೋ ಹಿಂದಿನ ಅಸಲಿಯತ್ತು ಬಯಲಾಗಿದೆ. ಜೈಲಿನೊಳಗೆ ಕುಣಿತಾ ಇದ್ದ ಕೈದಿಗಳ ಪೈಕಿ ಮಂಜುನಾಥ್ ಅಲಿಯಾಸ್ ಕುದುರೆ ಮಂಜ ಇದ್ದದ್ದು ಗೊತ್ತಾಗಿತ್ತು. ಹೀಗಾಗಿ ಜೈಲಿನಿಂದ ರಿಲೀಸ್ ಆಗಿದ್ದ ಮಂಜನನ್ನ ಪೊಲೀಸರು ವಿಚಾರಣೆ ಮಾಡಿದ್ರು. ಈ ವೇಳೆ ಕುಣಿದು ಕುಪ್ಪಳಿಸಿದ್ದು ನಾನೇ ಅಂತ ಮಂಜ ಒಪ್ಕೊಂಡಿದ್ದಾನೆ. ಅಲ್ಲದೆ ಆ ವಿಡಿಯೋವನ್ನ rowdy sheeter Gubbachi Seena Wilson Garden ನಾಗನಿಗೆ ಕಳಿಸಿದ್ದು ನಾನೇ ಅಂತ ಕುದುರೆ ಮಂಜ ಒಪ್ಕೊಂಡಿದ್ದಾನೆ. ಹೀಗಾಗಿ ಬೆಳಗಾವಿಯ ಹಿಂಡಲ್ಗಾ ಜೈಲಿನಲ್ಲಿರುವ ನಾಗ ಮತ್ತು ಸೀನನ್ನ ವಿಚಾರಣೆ ನಡೆಸೋದಕ್ಕೆ ಪೊಲೀಸರು ಸಜ್ಜಾಗಿದ್ದಾರೆ. ಇನ್ನು ವೈರಲ್ ವಿಡಿಯೋವನ್ನ ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೆ ಕಳಿಸಿದ್ದೆ ಅಂತ ಧನ್ವೀರ್ ಹೇಳಿದ್ದ. ಆದ್ರೀಗ ವಿಡಿಯೋದಲ್ಲಿ ಕುಣಿದು ಕೇಕೆ ಹಾಕಿದ್ದ ಕುದುರೆ ಮಂಜ ರೌಡಿಗಳಾದ ನಾಗ ಸೀನನ ಹೆಸರು ಹೇಳಿದ್ದಾನೆ. ಹೀಗಾಗಿ ಸದ್ಯ ಈ ಕೇಸ್ನಿಂದ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿಗೆ ಸಮಸ್ಯೆ ಇಲ್ಲ ಅಂತಾನೂ ಹೇಳಲಾಗ್ತಾ ಇದೆ. ಇಷ್ಟಾದ್ರೂ ಜೈಲಿನ ವಿಡಿಯೋಗಳು ವೈರಲ್ ಹಿಂದೆ ಬೇರೆ ದುರುದ್ದೇಶ ಇತ್ತಾ ಅಂತಾನೂ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ರಾಮು, TV9, Anekal.